ಈಗ ವೇಗವಾಗಿ ಬರೀ 3 ಸೆಕೆಂಡುಗಳ ಕಾಲಾವಕಾಶದಲ್ಲಿ 72 ಇಂಟು 78 ಗುಣಿಸಬೇಕು. ಈಗ 3 ಸೆಕೆಂಡ್ಗಳ ಕಾಲಾವಕಾಶದಲ್ಲಿ ನೀವು ಪ್ರಯತ್ನಿಸಿ. ಸಮಯ ಮುಗಿದಿದೆ. ಉತ್ತರ 5616. ಹೇಗೆ ನಾವು 72ರಿಂದ 78ನ್ನು ವೇಗವಾಗಿ ಗುಣಿಸೋದು? ಈಗ ಅದರ ಬಗ್ಗೆ ನೋಡೋಣ. ಈಗ ನಾನು ಮೊದಲು ಹೇಗೆ ಮಾಡೋದು ಅನ್ನೋದನ್ನು ನಾನು ಮಾಡ್ತೇನೆ ನೋಡಿ. ಇಷ್ಟೆ. ಹೇಗೆ ಮಾಡೋದು? ತುಂಬ ಸರಳವಾಗಿದೆ. 72 ಇಂಟು 78 ಗುಣಿಸಬೇಕು. ಈ 7ಕ್ಕೆ ಅದರ ಮುಂದಿನ ಸಂಖ್ಯೆ ಅಂದರೆ 7ರ ಮುಂದಿನ ಸಂಖ್ಯೆ 8 ಆಗಿದೆ. 8ಕ್ಕೆ 7ನ್ನು ಗುಣಿಸಿ 8 7 56 ಬರುತ್ತೆ. ನಂತರ ಬಿಡಿ ಸ್ಥಾನದಲ್ಲಿರೋವನ್ನ ಗುಣಿಸಿ 8 ಮತ್ತು 2ನ್ನು ಗುಣಿಸಿ 8 2 16. ಇಷ್ಟೇ ಉತ್ತರ. ಆದರೆ ಇಲ್ಲಿ ಕೆಲವೊಂದು ನಿಯಮವನ್ನು ಅನುಸರಿಸಬೇಕಾಗುತ್ತೆ. ಇಲ್ಲಿ ಮೊದಲನೆಯ ನಿಯಮ, ಬಿಡಿ ಸ್ಥಾನದ ಅಂಕಿಗಳ ಮೊತ್ತ 10ಕ್ಕೆ ಸಮ ಇರಬೇಕು. ಬಿಡಿ ಸ್ಥಾನದ ಅಂಕಿಗಳ ಮೊತ್ತ 10ಕ್ಕೆ ಸಮ ಇರಬೇಕು. ಇದು ಮೊದಲನೇ ನಿಯಮ. ಎರಡನೇ ನಿಯಮ, 10ರ ಸ್ಥಾನದ ಅಂಕಿಗಳು ಸಮ ಇರಬೇಕು. ಈ ಎರಡು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ 2, ಈ ಕಡೆ ಬಿಡಿ ಸ್ಥಾನದಲ್ಲಿ 8 ಇದೆ. ಈ ಎರಡನ್ನ ಕೂಡಿದ್ರೆ, 8ಕ್ಕೆ 2 ಕೂಡಿದ್ರೆ 10 ಉತ್ತರ ಬರುತ್ತೆ. ಇದು ಮೊದಲನೇ ನಿಯಮ ಪಾಲಿಸಿದೆ. ಎರಡನೇ ನಿಯಮ, 10ರ ಸ್ಥಾನದ ಅಂಕಿಗಳು ಸಮ ಇರಬೇಕು. ನೋಡಿ, 7 ಮತ್ತೆ ಈ ಕಡೆ 7 ಇದೆ. ಈ ಎರಡು 10ರ ಸ್ಥಾನದಲ್ಲಿರುವಂತಹ ಅಂಕಿಗಳು 7 7 ಪರಸ್ಪರ ಸಮಾಗಿದೆ. ಈ ನಿಯಮವನ್ನ ಪಾಲಿಸಿದ್ರೆ ಈ ವಿಧಾನವನ್ನ ನಾವು ಮಾಡಬಹುದು. ಈಗ ಹೆಚ್ಚು ಉದಾಹರಣೆಗಳನ್ನ ನೋಡೋಣ. 46 ಇಂಟು 44. ಈಗ ಮೊದಲನೇ ನಿಯಮ, ಬಿಡಿ ಸ್ಥಾನವನ್ನ ಕೂಡಬೇಕು. 2 6 ಈ ಕಡೆ ಬಿಡಿ ಸ್ಥಾನದಲ್ಲಿ 6 ಇದೆ, ಈ ಕಡೆ ಬಿಡಿ ಸ್ಥಾನದಲ್ಲಿ 4 ಇದೆ. 6ಕ್ಕೆ 4 ಕೂಡಿದರೆ 10 ಉತ್ತರ ಬರುತ್ತೆ. ಮೊದಲನೇ ರೂಲ್ ಅಂದ್ರೆ ನಿಯಮ ಸರಿ ಇದೆ. ಎರಡನೇ ನಿಯಮ, 10ರ ಸ್ಥಾನದ ಅಂಕಿಗಳು ಸಮ ಇರಬೇಕು. ನೋಡಿ, 4 ಈ ಕಡೆ ಇದೆ, ಈ ಕಡೆ 4 ಪರಸ್ಪರ ಸಮ ಆಗಿದೆ. ಹಾಗಾಗಿ ಈಗ ಆ ಮೆಥಡ್ ಉಪಯೋಗಿಸ್ಬೋದು. ಮೊದಲು ಈ 4ಕ್ಕೆ ಮುಂದಿನ ಸಂಖ್ಯೆ 5ರಿಂದ ಗುಣಿಸಿ, 5 4 20 ಉತ್ತರ ಬರುತ್ತೆ. ನೆಕ್ಸ್ಟ್ ಬಿಡಿ ಸ್ಥಾನ ಗುಣಿಸ್ಬೇಕು, 6 4 24 ಉತ್ತರ ನಮಗೆ ದೊರೆಯುತ್ತೆ. ಅದೇ ರೀತಿ ಹೆಚ್ಚು ಉದಾಹರಣೆಗಳನ್ನು ನೋಡೋಣ. 17 ಇಂಟು 13 ಈ ನಿಯಮ ಪಾಲಿಸಿದೆ. 7ಕ್ಕೆ 3 ಕೂಡಿದ್ರೆ 10 ಉತ್ತರ ಬರುತ್ತೆ. ಮತ್ತು 10ರ ಸ್ಥಾನದಲ್ಲಿ 1 1 ಪರಸ್ಪರ ಸಮ ಇದೆ. ಒಂದರ ಮುಂದಿನ ಸಂಖ್ಯೆ 2, 2 1 2, 7 3 21, 221 ಉತ್ತರ ನಮಗೆ ಬರುತ್ತೆ. ಅದೇ ರೀತಿ ಇನ್ನೂ ಹೆಚ್ಚು ಉದಾಹರಣೆ ನೋಡೋಣ. 62 ಇಂಟು 68. ನೋಡಿ, 8ಕ್ಕೆ 2 ಕೂಡ 10 ಮತ್ತು 10ರ ಸ್ಥಾನದ ಪರಸ್ಪರ ಸಮ ಇದೆ. 6 ಮುಂದಿನ ಸಂಖ್ಯೆ 7, 7 6 42. ಈಗ ಬಿಡಿ ಸ್ಥಾನದಲ್ಲಿ ಗುಣಿಸೋಣ. 8 2 16, 4216 ಉತ್ತರ ನಮಗೆ ದೊರೆಯುತ್ತೆ. ಹೀಗೆ ನಾವು ವೇಗವಾಗಿ ಗುಣಾಕಾರವನ್ನು ಮಾಡಬಹುದು.